Maharashtra ದಲ್ಲಿ ಹಿಂದಿ ವಿರೋಧಿ ಹೋರಾಟ, Tamil Nadu CM M K Stalin ಅದನ್ನ ಸ್ವಾಗತ ಮಾಡಿದ್ದಾರೆ. ಠಾಕ್ರೆ ಬ್ರದರ್ಸ್ ಒಗ್ಗಟ್ಟು ಪ್ರದರ್ಶನಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಭಾಷಾ ಹಕ್ಕುಗಳ ಹೋರಾಟ ರಾಜ್ಯ ಗಡಿಗಳ ಮೀರಿದೆ, Maharashtra ದಲ್ಲಿ ಜನಪ್ರಿಯತೆ ಗಳಿಸ್ತಾ ಇದೆ. ಹಿಂದಿನಿಂದಲೂ ತಮಿಳುನಾಡು ಹೋರಾಟ ಮಾಡ್ತಾ ಇತ್ತು ಹಿಂದಿ ವಿರೋಧ ಮಾಡಿ. ಈಗ ಹೋರಾಟ ರಾಜ್ಯ ಗಡಿಗಳನ್ನ ಮೀರಿ ಮುನ್ನುಗ್ತಾ ಇದೆ. Maharashtra ದಲ್ಲಿ ಪ್ರತಿಭಟನೆಯ ಬಿರುಗಾಳಿಯಂತೆ ಸುತ್ತಾ ಇದೆ. ತಮಿಳುನಾಡಿನ ಶಾಲೆಗಳಲ್ಲಿ ಹಿಂದಿ ಕಲಿಸಿದ್ರೆ ಮಾತ್ರ ಹಣ ಎಂದಿತ್ತು ಕೇಂದ್ರ. ಆದ್ರೀಗ Maharashtra ದಲ್ಲಿ ಜನರ ದಂಗೆ ಕಂಡು ಹಿಂದೆ ಸರಿದಿದೆ. ಎರಡನೇ ಬಾರಿ Maharashtra ದಲ್ಲಿ ಹಿಂದೆ ಸರಿದಿದೆ ಅಂಥೇಳಿ Tamil Nadu CM Stalin ಈಗ ಟ್ವೀಟ್ ಮಾ ಟ್ವೀಟ್ ಮಾಡೋ ಮೂಲಕ ತಮ್ಮ ಬೆಂಬಲವನ್ನು ಹೊರಹಾಕಿದ್ದಾರೆ. ಅಂದರೆ ಠಾಕ್ರೆ ಬ್ರದರ್ಸ್ ಈಗ ಒಂದಾಗಿದ್ದಾರಲ್ವ, ಅವರಿಬ್ಬರೂ ಒಂದಾಗಿರೋದು ಅವರ ಮಿತ್ರ ಪಕ್ಷಗಳಿಗೂ ಕೂಡ ಒಂದು ರೀತಿ ಇದು ಖುಷಿಯನ್ನು ತರಿಸ್ತಾ ಇದೆ. ತಮಿಳುನಾಡಿನಲ್ಲೂ ಕೂಡ ಭಾರಿ ವಿರೋಧ ಹಿಂದಿ ಹೇರಿಕೆಗೆ. ಅವರು ಈ ಇವಾಗಿಂದ ಅಲ್ಲ, ಯಾವಾಗ ಕೇಂದ್ರ ಸರ್ಕಾರ ಈ ತ್ರಿಭಾಷಾ ನೀತಿಯನ್ನು, ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೆ ತರುವ ಮೂಲಕ ಒಂದು ಪ್ಲಾನನ್ನು ಮಾಡಿತ್ತಲ್ವ, ಆಗಿನಿಂದಲೂ ಕೂಡ ಸ್ಟಾಲಿನ್ ಅವರು ವಿರೋಧವನ್ನು ಮಾಡ್ತಾನೆ ಇದ್ದಾರೆ ಹಿಂದಿ ಹೇರಿಕೆಯ ಬಗ್ಗೆ. ಈಗ Maharashtra ದಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಕೇಂದ್ರ ಸರ್ಕಾರಕ್ಕೆ ಒಂದು ರೀತಿ ಹಿನ್ನಡೆ ಆದಂತ ಆಗ್ತಾ ಇದೆ. ಅಂದರೆ ಮರಾಠಿ ಭಾಷಿಗರು ಹೆಚ್ಚಿರುವಂತಹ ರಾಜ್ಯದಲ್ಲೇ ಹಿಂದಿಗೆ ವಿರೋಧ ಅಂತ ಹೇಳಿದ್ರೆ ಇನ್ನು ಪ್ರಾದೇಶಿಕ ರಾಜ್ಯಗಳಲ್ಲಿ ಯಾವ ರೀತಿ ವಿರೋಧ ವ್ಯಕ್ತವಾಗಬಾರ್ದು ಅಂದರೆ ಒಂದು ರೀತಿ ಒಗ್ಗಟ್ಟು ಪ್ರದರ್ಶನಕ್ಕೆ ದಾರಿ ಮಾಡಿಕೊಡ್ತಾ ಇದೆ.